Hi hello friends, good morning. So ಬೆಳಗಿನ ಜಾವ ಜಾವ ಏನು ಬೆಳಗಿನ ಜಾವ ಜಾವ ಡಬಲ್ ಡಬಲ್ ಮಾತಾಡ್ತಿದ್ದೀರಾ? ಎಸ್, ಸ್ವಲ್ಪ ಕಾಮಿಡಿ ಸ್ವಲ್ಪ ಎಂಟರ್ಟೈನ್ಮೆಂಟ್ ಇರಲಿ ಅಂತ ಒಂದು ಹೊಸ ರೀತಿಯಲ್ಲಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಮತ್ತು ಸಹಕಾರ ಇರಬೇಕು. ತುಂಬ ಚಳಿ ಅಲ್ವಾ, ಚಳಿಗಾಲ ನೋಡಿ, ಹಾಗಾಗಿ ಸ್ವಲ್ಪ ಬಿಸಿಲನ್ನು ತೊಗೊಳ್ಬೇಕು ಅಂತ. ನೋಡಿ ಮಂಜು ಮಂಜಾಗಿದೆ ಬಿಸಿಲು. ಸೊ ಒಂದು 8:30 9 ಗಂಟೆ ಸುಮಾರು. ಹಾಗೆ ನಮ್ಮನೆ ಪಕ್ಕ ಒಂದು ಗಾರ್ಡನ್ ಇದೆ ಚಿಕ್ಕದು, ಅಲ್ಲಿ ಒಂದು ದೇವಸ್ಥಾನ ಕೂಡ ಇದೆ. ಹಾಗೆ ಸುಮ್ಮನೆ ಸುತ್ತಾಡ್ಕೊಂಡು ಸ್ವಲ್ಪ ಬಿಸಿಲನ್ನು ತಿನ್ನಬೇಕು, ಚಳಿ ಇದೆ ಅಲ್ವಾ, ಬಿಸಿಲನ್ನು ತಿನ್ನಬೇಕು ಅಂದರೆ ಬಿಸಿಲನ್ನು ಮೈಗೆ ಬಡಿಸ್ಕೊಂಡು ಬರಬೇಕು. ಸೊ ಹಾಗಾಗಿ ಸ್ವಲ್ಪ ಬಿಸಿಲನ್ನು ತಿನ್ಕೊಂಡು ಬರೋಣ ಅಂತ ಹೋಗಿದ್ವಿ. ತಿನ್ನೋಕ್ಕಾಗತ್ತಾ ಏನು ರೀ ಹಿಂಗೆ ಕಾಮಿಡಿ ಮಾಡ್ತೀರಾ, ಬೈತಿದ್ದೀರಾ? ಎಸ್, ಇಲ್ಲ ಸ್ವಲ್ಪ, ಏಕೆಂದರೆ ವಾತಾವರಣ ತುಂಬ ಹೇಗಿದೆ ಅಂದರೆ ಗಾಳಿ ಸರಿ ಇಲ್ಲ, ಫುಲ್ ಕೋಲ್ಡು, ಕಫ್ ಎಲ್ಲ ಆಗಿದೆ, ಕೆಮ್ಮು ನೆಗಡಿ ಅಂತೀವಲ್ಲ ಅದೆಲ್ಲ ಆಗಿದೆ. ಸ್ವಲ್ಪ ಬಿಸಿಲಿಗೆ ಓಡಾಡೋಣ ಅಂತ ಹೋಗಿದ್ದು. ಹಾಗೆ ಒಂದು 4 ರೌಂಡು ಓಡಿಕೊಂಡು, ಇಲ್ಲ ಇಲ್ಲ ಓಡ್ಕೊಂಡಲ್ಲ, ನಡ್ಕೊಂಡು, ಜಸ್ಟ್ ಸುಮ್ಮನೆ ಒಂದು 4 ರೌಂಡ್ ತಿರ್ಗಾಡ್ಕೊಂಡು ಬರೋಣ ಅಂತ. ಸೊ ವಾತಾವರಣ ತುಂಬ ಚೆನ್ನಾಗಿದೆ, ಜೊತೆಗೆ ಚಳಿ ಚಳಿನೂ ಇದೆ, ಜೊತೆಗೆ ಸ್ವಲ್ಪ ಬಿಸಿಲು, ಸೂರ್ಯನ ಬಿಸಿಲು, ಹಾಗೆ ಏನಂದರೆ ಸೂರ್ಯನ ಕಿರಣಗಳು ಮೈ ಮೇಲೆ ಬಿದ್ದಾಗ ಒಂಥರ ಏನೋ ಎನರ್ಜಿ ಮನುಷ್ಯನಿಗೆ ಅಲ್ವಾ. ಸೂರ್ಯನ ಬಿಸಿಲು ತಿಂತಾ ಇರಬೇಕು. ಇಲ್ಲಿ ಗಣೇಶ ಟೆಂಪಲ್ ಇದೆ, ಗಣೇಶನಿಗೆ ಒಂದು ಕೈ ಮುಕ್ಕೊಂಡು ಒಂದು 4 ರೌಂಡು ಓಡಾಡ್ಕೊಂಡು ತಿರ್ಗಾಡ್ಕೊಂಡು ಬರೋಣ ಅಂತ ಬಂದಿದ್ದೀವಿ. ಮನೇಲಿ ಮಾತ್ರ ರಾಶಿ ರಾಶಿ ಕೆಲಸ ಬಿದ್ದಿದೆ. ಏನು ಇವಳು ಮನೇಲಿ ಇಷ್ಟೊಂದು ಕೆಲಸ ಇದ್ಬಿಟ್ಟು ಇವರು ಸುತ್ತಾಡೋಕೆ ಹೋಗಿದ್ದಾರೆ, ತಿರ್ಗಕ್ಕೆ ಹೋಗಿದ್ದಾರೆ ಅಂತ ನಿಮ್ಗೆ ಅನಿಸುತ್ತೆ. ಎಸ್, ಅಫ್ಕೋರ್ಸ್ ಏನು ಮಾಡೋದು, ಹೆಲ್ತ್ ಇಶ್ಯೂ, ಹೆಲ್ತ್ ಸರಿ ಇಲ್ಲ, ಕೋಲ್ಡು ಕಫು ಹಾಗೆ ನೆಗಡಿ ಜ್ವರ ಕೆಮ್ಮು ಅಂತೀವಲ್ಲ, ಈ ಒಂದು ಸೀಸನಲ್ಲಿ ಕಾಮನ್. ಬನ್ನಿ ಮನೆಗೆ ಬಂದು ವಾಪಸ್ ನೋಡಿದ್ರೆ ಯಪ್ಪ ಬೈತೀರ ನೀವು ನನ್ನ, ಅಯ್ಯಯ್ಯೋ ನೋಡಿ ರಾಶಿ ರಾಶಿ ಪಾತ್ರೆಗಳು, ರಾತ್ರಿ ತಿಂದಿರೋದು ಎಲ್ಲ ಹಾಗೆ ಇದೆ ಅಲ್ಲ, ಏನು ಮಾಡೋಕ್ಕಾಗಲ್ಲ. ರಾತ್ರಿ ವಾಶ್ ಮಾಡಿಡೋಣ ಅಂದರೆ ಸ್ವಲ್ಪ ತೀರಾ ಹೆಲ್ತ್ ಹದಗೆಟ್ಟೋಗಿತ್ತು, ಅಂದರೆ ತೀರಾ ಮಾಡೋಕ್ಕಾಗಲ್ಲ ಅನ್ನೋ ಸ್ಥಿತಿಯಲ್ಲಿತ್ತು. ಹಾಗಾಗಿ ಏನೂ ಮಾಡಲಿಲ್ಲ, ಹಂಗೆ ಎಲ್ಲೆಲ್ಲ ಅಲ್ಲೆಲ್ಲ ಬಿಟ್ಬಿಟ್ಟು ಮಲಗಿಬಿಟ್ವಿ. ಓ ಮೈ ಗಾಡ್ ಡರ್ಟಿ ಅಲ್ಲ, <laughs> ಇಲ್ಲ ಹಾಗೇನಿಲ್ಲ, ತುಂಬ ಕ್ಲೀನಾಗೇ ಇಟ್ಕೊಳ್ತೀವಿ. ಆದರೆ ಸಮ್ಟೈಮ್ಸ್ ಆರೋಗ್ಯ ಕೈ ಕೊಟ್ಟರೆ ಏನೂ ಇಲ್ಲ ಅಲ್ವಾ, ಹೆಲ್ತ್ is wealth ಅಂತಾರೆ, ರೈಟ್ ಅಲ್ವಾ? ಸೊ ಹೆಲ್ತೇ ಸರಿ ಇಲ್ಲ ಅಂದರೆ ಏನೂ ಮಾಡಲಿಕ್ಕೆ ಮನಸ್ಸಾಗಲ್ಲ. ಮನೇಲಿ ಯಾರಾದರೂ ಇರಬೇಕು ಮಾಡಲಿಕ್ಕೆ, ಬೇರೆ ಯಾರಿಲ್ಲ ಅಂದರೆ ನಾವೇ ಮಾಡ್ಕೋಬೇಕು. ಸೊ ನೋಡಿ ಆಮೇಲೆ ಎಲ್ಲನೂ ಕ್ಲೀನ್ ಮಾಡ್ಕೊಂಡಾಯಿತು, ಕ್ಲೀನಾಗಿ ವಾಶ್ ಮಾಡಿಟ್ಟಿದ್ದೀನಿ. ಜೊತೆಗೆ ಒಂದು ಲೆವೆಲ್ಗೆ ಗ್ಯಾಸ್ ಕಟ್ಟೆ ಕೂಡ ಕ್ಲೀನ್ ಮಾಡಿಕೊಂಡು ಅಡುಗೆ ಟಿಫಿನು ಏನೂ ಮಾಡಲಿಲ್ಲ, ಜಸ್ಟ್ ಅನ್ನ ಸಾಂಬಾರು ಮಾಡೋಣ ಅಂತ ಇಟ್ಟಿದ್ದೀನಿ. ಅನ್ನಕ್ಕೆ ಮತ್ತು ತೊಗರಿಬೇಳೆ ಸಾಂಬಾರು ಮಾಡೋಣ ಅಂತ. ಇನ್ನೇನು ಸೀನ್ ಬರ್ತಿತ್ತು, ವಾಪಸ್ಸಾಯಿತು.
ಸೊ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ವಿಡಿಯೋನ ಒಂಥರ ಡಿಫ್ರೆಂಟಾಗಿ ಹೇಗೆ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಲ್ಯಾಂಗ್ವೇಜ್ ಚೇಂಜಸ್ ಮಾಡಿಕೊಂಡು ಏನೋ ಮಾಡ್ಕೊಂಡು ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ಗ್ಯಾಸ್ ಕಟ್ಟೆ ಎಲ್ಲ ಒರೆಸಿ ಗುಡಿಸ್ಬಿಟ್ಟಿದ್ದೀನಿ. ಏನು ರೀ ಗುಡಿಸ್ಬಿಟ್ಟಿದ್ದೀನಿ ಅಂತೀರಾ? ಎಸ್ ಎಸ್ ಎಸ್, ಇಲ್ಲ, ಕ್ಲೀನ್ ಮಾಡ್ಕೊಂಡಿದ್ದೀನಿ. ಪಾತ್ರೆ ಕೂಡ ವಾಶ್ ಮಾಡ್ಕೊಂಡಿದ್ದೀನಿ. ಇನ್ನೇನೋ ಸ್ವಲ್ಪ ಬಿಸಿನೀರು ಕುಡಿಬೇಕು ಅಂತ ಅನ್ನಿಸ್ತಾ ಇದೆ, ಹಾಗೆ ಬಿಸಿನೀರು ಕುಡಿಬೇಕು. ಜೊತೆಗೆ ಪಾತ್ರೆ ಎಲ್ಲ ಏನು ಮಾಡಬೇಕು, ದಬಾಕಬೇಕು. <laughs> ದಬಾಕೋದು ಅಂದರೆ ಜೋಡಿಸ್ಕೊಳ್ಬೇಕು ಅಂತ ಅಲ್ವಾ? ಎಸ್, ಒಂದು ಲೆವೆಲ್ಗೆ ಕ್ಲೀನಾಗಿದೆ, ಇನ್ನೂ ಕ್ಲೀನ್ ಮಾಡಬೇಕು. ಬಟ್ಟೆ ಎಲ್ಲ ಹಾಗೆ ಇದ್ದಾವೆ, ಬಟ್ಟೆ ಕೂಡ ವಾಶ್ ಮಾಡಬೇಕು. ನೋಡಿ, ಹೆಣ್ಮಕ್ಳ ಕೆಲಸ ಮನೆಯಲ್ಲಿ ಬಟ್ಟೆ ವಾಶ್ ಮಾಡು, ಪಾತ್ರೆ ತೊಳಿ, ಅಡುಗೆ ಮಾಡು, ತಿನ್ನು, ಮಲಗು, ಅಷ್ಟೇ ಅಲ್ವಾ? ಮನೆ ಉಲ್ಟಾ ಪಲ್ಟಾ ತೋರಿಸ್ತಾ ಇದ್ದೀನಿ, ಯಾಕಂದರೆ ಅಷ್ಟೊಂದು ಕ್ಲೀನಾಗಿಲ್ಲ. ಓಕೆ, ನೋಡಿ, you are seeing, comment ಮಾಡಿಂಗ್. Okay, <laughs> ನೋಡಿ ಕಮೆಂಟ್ ಮಾಡಿ. ಮನೆ ಮುಂದೆ ಸ್ವಲ್ಪ ಬಿಸಿನೀರು ಕುಡಿದ ಹಾಗೆ ಬಟ್ಟೆ ಕೂಡ ವಾಶ್ ಮಾಡಿದ್ದೀನಿ. ಓಕೆನಾ? ಬಟ್ಟೆ ಕೂಡ ವಾಶ್ ಮಾಡಿ ಹಾಕಿ ಆಗಿದೆ. ಅದೇನು ರೀ ಇಷ್ಟು ಬೇಗ ಬೇಗ ಮಾಡ್ತೀರಾ? ಹಾಂ, ವೀಡಿಯೋನ ಕಟ್ ಕಟ್ ಮಾಡಿ ಮಾಡಿದ್ರಲ್ಲಿ ಬೇಕಾಗ್ಬಿಡುತ್ತೆ ಅಲ್ವಾ? ಆದರೆ ಕೆಲಸ ಮಾತ್ರ ಲೇಟಾಗೇ ಆಗುತ್ತೆ, ಟೈಮ್ ಜಾಸ್ತಿ ತೊಗೊಳುತ್ತೆ. ಎಲ್ಲರೂ 5 ನಿಮಿಷ 10 ನಿಮಿಷ ಅಂತ ಹೇಳ್ತೀವಿ, ಇಲ್ಲ ಇಲ್ಲ, ಒಂದು ವಿಡಿಯೋ ಮಾಡಬೇಕಂದ್ರೆ ಟೈಮ್ ತೊಗೊಂಡೇ ತೊಗೊಳುತ್ತಲ್ವ? ಸೊ ನೆಕ್ಸ್ಟು ಬಟ್ಟೆ ಎಲ್ಲ ವಾಶ್ ಮಾಡಿ ಆದಮೇಲೆ ಇಲ್ಲಿ ನೋಡಿ, ಸಾಂಬಾರು ಪಳಪಳ ಅಂತ <laughs> ಕುದೀತಾ ಇದೆ. ಬಿಸಿ ಬಿಸಿ ಅನ್ನ ಸಾಂಬಾರು, ಅನ್ನ ಕೂಡ ಆಗಿದೆ. ಬನ್ನಿ ನಮ್ಮನೆಗೆ ಅನ್ನ ಸಾಂಬಾರು ಈಟಿಂಗ್ ಆ್ಯಂಡ್ ಏ ಹೋಗ್ರಿ, ಏನು ಸ್ಪೆಷಲ್ ಮಾಡಿಲ್ಲ, ಅನ್ನ ಸಾಂಬಾರು ಯಾರು ತಿಂತಾರೆ ಅಲ್ವಾ? ವಾಯ್ಸ್ ಕೂಡ ಅಷ್ಟೇ ಸ್ವಲ್ಪ ಕ್ಲಿಯರ್ ಆಗಿಲ್ಲ, ಕೋಲ್ಡ್ ಆಗಿರೋದ್ರಿಂದ. ಮತ್ತು ಅನ್ನ ಸಾಂಬಾರು ಮಾಡಿ ಆದಮೇಲೆ ಕುಕ್ಕರೆಲ್ಲ ಮತ್ತೆ ಸುಮ್ಮನೆ ಇಟ್ಕೊಂಡ್ಬಿಟ್ರೆ ಏನಾಗೋದು, ಮತ್ತೆ ಜಮಾ ಆಗುತ್ತೆ ಅಂದ್ಬಿಟ್ಟು ವಾಶ್ ಮಾಡಿ ಇಟ್ಟಿದ್ದೀನಿ. ಹಾಲು ಕಾಯಿಸ್ಕೋಬೇಕು ಇನ್ನು. ಹಾಲು ಕಾಯಿಸ್ಕೊಂಡು ಟೀ ಏನಾದರೂ ಮಾಡ್ಕೊಂಡು ಕುಡಿಬೇಕು ಅಲ್ಲ. ಹಾಲು ಕೂಡ ಕಾಯಿಸ್ಕೊಂಡು ಬಿಡೋಣ. ಪಟಾಪಟ್ ಅಂತ ಒನ್ ಬೈ ಒನ್ ಕೆಲಸ ಮಾಡ್ಕೋಬೇಕು. ಹೆಲ್ತ್ ಇಶ್ಯೂ ಇದ್ದರೂ ಕೂಡ ಏನು ಮಾಡೋಕ್ಕಾಗಲ್ಲ, ನಮ್ಮ ಕೆಲಸಗಳನ್ನು ನಾವೇ ಮಾಡ್ಕೊಳ್ಬೇಕು. ಇಲ್ಲಾಂದರೆ ಏನಾಗುತ್ತೆ, ಯಾರು ಮಾಡ್ತಾರೆ? ಯಾರೂ ಮಾಡಲ್ಲ. ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು, ರೈಟ್? Yes, of course. ಮತ್ತೆ ಏನು ತೋರಿಸ್ತಾ ಇದ್ದೀರಿ ಅಂತಿದ್ದೀರಾ? ಇದು ಚಟ್ನಿ. ಸುಮ್ಮನೆ ಹಾಗೆ ಚಟ್ನಿ ಮತ್ತು ಆಲೂಗಡ್ಡೆ ತಿನ್ನಬೇಕು ಸೈಡ್ಗೆ ಏನಾದರೂ. ಹೆಲ್ತ್ ಖರಾಬಾದಾಗ ಏನಾಗುತ್ತೆ, ಹೆಲ್ತ್ ಸರಿ ಇಲ್ಲ ಅಂದಾಗ ಏನಾದ್ರು ತಿನ್ನಬೇಕು ಏನಾದ್ರು ತಿನ್ನಬೇಕು ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಆಲೂಗಡ್ಡೆ ಈ ಥರ ರೋಸ್ಟ್ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ಈ ವಿಡಿಯೋನ ನಾನು ನಿಮಗೆ ನೆಕ್ಸ್ಟ್ ಶೇರ್ ಮಾಡ್ತೀನಿ. ಜೊತೆಗೆ ಚಟ್ನಿ ವಿಡಿಯೋ ಕೂಡ, ಟೊಮೊಟೊ ಚಟ್ನಿ ತುಂಬ ಚೆನ್ನಾಗಿತ್ತು. ಅದು ಖಾರ ಕಲ್ಲಲ್ಲಿ ಕುಟ್ತೀವಿ ನೋಡಿ, ಅದೇನಂತೀರಪ್ಪ, ನಾವೆಲ್ಲ ಹಸ್ಗಲ್ಲು ಅಂತೀವಿ. ಹಸ್ಗಲ್ಲಲ್ಲಿ ಮಾಡಿರ್ತಕ್ಕಂಥ ಖಾರ ಅದು ಸೂಪರಾಗಿದೆ. ಇದು ಆಲೂಗಡ್ಡೆ ತುಂಬ ಚೆನ್ನಾಗಿರುತ್ತೆ ಹಾಗೆ ತಿನ್ನಲಿಕ್ಕೆ. ಇದು ಕೂಡ ಹೇಗೆ ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಈಗ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀನಿ, ಓಕೆನಾ? ಜೊತೆಗೆ ಸಾಯಂಕಾಲ ಟೈಮ್ಗೆ ಬಿಸಿ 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 ಏನಿದು ಗೋಬಿ ಮಂಚೂರಿ ಥರ, ಆದರೆ ಗೋಬಿ ಮಂಚೂರಿ ಅಲ್ಲ, ಓಕೆನಾ? ಹಾಗಾದರೆ ಏನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಓಕೆ, I hope ಈ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಅದೇನಿದು ತಿಕ್ ತಿಕ್ಲಂಗೆ ಮೆಂಟ್ ಮೆಟ್ಲಂಗೆ ಹೆಂಗೋ ಮಾತಾಡ್ತಾರೆ ಅಂತ ಅನ್ಕೋಬೇಡಿ, ಸುಮ್ಮನೆ ಜಸ್ಟ್ ಫಾರ್ ಫನ್, ಓಕೆನಾ? ನನ್ನ ಮಾತಲ್ಲಿ ಏನಾದರೂ ನಿಮಗೆ ಇಷ್ಟ ಆಗಲಿಲ್ಲ ಅಂದರೆ ರಿಯಲಿ ಸಾರಿ. ಓಕೆ, ವಿಡಿಯೋ ನೋಡಿ ಲೈಕ್ ಮಾಡಿ, ಮಿಸ್ ಮಾಡಿದೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಿ ಅಂದ್ಕೊಳ್ತೀನಿ. ಸುಮ್ಮನೆ ಜಸ್ಟ್ ಫಾರ್ ಫನ್ ಆಗಿರಲಿ ಅಂತ ಹಾಗೆ ತಮಾಷೆಗೆ ಆ ರೀತಿ ಮಾತಾಡಿರೋದು. ಯಾಕಂದರೆ ನಮ್ಮ ಖುಷಿನ ಏನು ಮಾಡಬೇಕು, ನಾವೇ ಕ್ರಿಯೇಟ್ ಮಾಡ್ಕೋಬೇಕು. ಏನೇ ಇರಲಿ ನಮ್ಮ ಖುಷಿನ ನಾವೇ ಕಂಡ್ಕೋಬೇಕು, ನಾವೇ ಎಂಜಾಯ್ ಮಾಡಬೇಕು, ಓಕೆನಾ? ಯಾವಾಗಲೂ ಖುಷಿ ಖುಷಿಯಾಗಿರಿ, ಹ್ಯಾಪಿಯಾಗಿರಿ, ಇಷ್ಟ ಬಂದಿದ್ದನ್ನು ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so much.